Hello guys, welcome back to Bhagya YouTube channel. So guys, ಇವತ್ತು ಬಸವ ಕಲ್ಯಾಣಕ್ಕೆ ಹೋಗ್ಲತ್ತೀನಿ. ಓ ಸಡನ್ ಸಡನ್ ಇಸಿ ಪ್ಲ್ಯಾನ್ ಆಯಿತು. ಸೊ ಅದ್ರ ಕಡೆಯಿಂದ ಸೊ ಮಾರ್ನಿಂಗು ಎಂಟು ಎಂಟು ಹದಿನೈದು ಆಗ್ಯದೇನೋ ಮೋಸ್ಟ್ಲಿ. ಇವಾಗ ಹೋಗಬೇಕು. ಇಲ್ಲಿಂದ ಬೀದರ್ಗೆ ಹೋಗಿ ಇಲ್ಲಿಂದ ಬಸವ ಕಲ್ಯಾಣಕ್ಕೆ ಹೋಗಬೇಕು. ಸೊ ಗೈಸ್, ಅಲ್ಲಿಗೆ ಹೋದ್ಮೇಲೆ ಪ್ರತಿ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ ಗೈಸ್, ಬನ್ನಿ ಹೋಗೋಣ. ಸೊ ಫೈನಲಿ ಬಸವ ಕಲ್ಯಾಣ ಬಸ್ ಸಿಕ್ತು, ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಪಾನಿಪುರಿ ತಿಲ್ಲತ್ತಿದ್ದೆವು. ಅಲ್ ಕಾಣಿಸ್ತು ನೋಡ್ರಿ, ಆ ಗೇಟ್ಲಿಂದ ಹೋಗ್ಬೇಕು ಗೈಸ್. ಅಲ್ಲಿ ಕಾಣತ್ತು ನೋಡ್ರಿ, ಆ ಗೇಟ್ಲಿಂದ ಹೋದ್ರು ಬಸವ ಮಂಟಪ ಬರ್ತದು. ಪ್ರತಿ ಒಂದ್ ತೋರ್ಸೆ ಗೈಸ್ ವಿಡಿಯೋ ಮಾಡಿ. ಸೊ ಗೈಸ್, ಪಾನಿಪುರಿ ತಿಂದು ಮತ್ತ ಸ್ವೀಟ್ ಪಾನಿಪುರಿ ತಿನ್ನತ್ತಿದ್ದೆವು ನೋಡ್ರಿ. ಬಸವ ಕಲ್ಯಾಣದವ್ರು ಯಾರಿದ್ರಿ ಕಮೆಂಟ್ ಮಾಡಿ. ನಾವು ಬೀದರ್ನವ್ರು ಬಸವ ಕಲ್ಯಾಣಕ್ಕೆ ಬಂದಿದ್ದೆವು. ಆ್ಯಕ್ಚುಲಿ ಇಲ್ಲಿನ ಪ್ಲೇಸ್ ಗೊತ್ತಿಲ್ಲ ಗೈಸ್, ಬ ಗೊತ್ತಿದ್ದಿಂದ ಒಂದೇ ಬಸವ ಮಂಟಪ ಅಷ್ಟೇ. ನಮ್ಮ ಅಕ್ಕ ಹೊಂಟ್ರ ಇಲ್ಲಿ, ಅವರು ಬಸವ ಕಲ್ಯಾಣದವ್ರು ಯಾರ, ಅವರು ಬರ್ತಾರ. ಏನಾರ ಪ್ಲೇಸಸ್ ಇದ್ರು ತೋರಿಸ್ತೇವೆ ಗೈಸ್. ನೋಡ್ರಿ ಬಸವ ಕಲ್ಯಾಣ ಅಲ್ಲಿ ಮೇನ್ ಗೇಟ್ ಅದ ನೋಡ್ರಿ. Hello guys, hello guys, welcome back to Bhagya YouTube channel. ಇವತ್ತ ಬಸವ ಕಲ್ಯಾಣ ಬಂದಿದ್ದೆ ಗೈಸ್, ಯಾಕಂದ್ರೆ ಬಸವ ಮಂಟಪ ತೋರ್ಸ್ಲಕ. ಪ್ರತಿ ಒಂದ್ ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ತೀನಿ. ಸೊ ಆಕ್ಚುಲಿ ನಿಮ್ಗೆ ತೋರ್ಸ್ಬೇಕಂತ ನಾ ಇಲ್ಲಿ ಬಂದಿದೆ. ಬನ್ನಿ ಗೈಸ್, ಒಳಗೆ ಹೋಗಿ ಏನೇನು ಡೀಟೇಲ್ ಅದ ಎಲ್ಲ ಎಲ್ಲ ಕೊಡ್ತೀನಿ. ನಂಗೆ ತಿಳಿದ್ರ ಮಟ್ಟಿಗೆ ನಾ ಹೇಳ್ತೀನಿ. ಈಗ ನೋಡಕ್ ಇಷ್ಟು ದೂರಿಂದ ಅಷ್ಟು ದೊಡ್ಡ ಕಾಣತ್ತಾರ ಅಂದ್ರೆ ಬಂದ್ ಹೋಗಿದ್ಮೇಲೆ ಎಷ್ಟು ದೊಡ್ಡ ಕಾಣಿಸ್ತಿರ್ಬೇಕು. ಬನ್ನಿ ಗೈಸ್, ಹೋಗೋಣ. ಆ್ಯಕ್ಚುಲಿ ಇವತ್ತು ತೋಲ್ ತೋಲ್ ಐತ್ರಿ, ಯಾಕಂದ್ರೆ ನಾವು ಆ್ಯಕ್ಚುಲಿ ಎಂಟೂವರೆಗೆ ಹಂಗೆ ಬಿಟ್ಟಿದ್ದೆವು. ಇಲ್ಲಿಗೆ ಬರ್ಲಾಕ ಹತ್ತೂವರೆ ಹಂಗಾಗ್ಯದ. ಯಾಕಂದ್ರೆ ತುಂಬ ತುಂಬ ಸ್ಲೋ ಸ್ಲೋ ಬಸ್ಸು. ಹುಮ್ನಾಬಾದ್ಲಿಂದ ಮತ್ತೆ ಬಸವ ಕಲ್ಯಾಣಕ್ಕೆ ಬಂದೆವು. ಅದ್ರ ಕಡೆಯಿಂದ ಸ್ವಲ್ಪ ಲೇಟ್ ಆಯಿತು. ಎಂಟ್ರಿ ಆದ ತಕ್ಷಣ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡೇ ಒಳಗಡೆ ಬಿಡ್ತಾರೆ, ಇಲ್ಲಾಂದ್ರೂ ಇಲ್ಲ. ಫಸ್ಟ್ ಟಿಕೆಟ್ ತೊಗೊಂಡು ಹೋಗಬೇಕು. ನಾವು ಟಿಕೆಟ್ ತೊಗೊಂಡಿದ್ದೆವು, ಒಬ್ರಿಗೆ ಟ್ವೆಂಟಿ ರುಪೀಸ್ ಅದ. ಮೊಬೈಲು ಫೋಟೋ ತಗೊಳಕ ಅದು ಮಾಡ್ಲಕ್ಕ ಅಂದ್ರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ತೊಗೊಂಡಾರ. ಒಬ್ಬರು ಮೆಂಬರ್ಸ್ಗೆ ಇಪ್ಪತ್ತು ರೂಪಾಯಿ ಅದ ನೋಡ್ರಿ ಗೈಸ್. ಅಲ್ಲಿ ತೊಗೊಂಡಿದ್ದೆವು. ಫಸ್ಟ್ ಎಂಟ್ರಿ ಆದ ತಕ್ಷಣ ಟಿಕೆಟ್ ತೊಗೊಂಡು ಒಳಗೆ ಬರಬೇಕು. ಬನ್ನಿ ಗೈಸ್, ಪ್ರತಿಯೊಬ್ಬರಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅದ. ಸೊ ಇಲ್ಲಿ ನೋಡ್ರಿ, ಕಮಲದ ಫುಲ್ ಇದಾಗ್ಯದ. ಇದ್ರಾಗ ತುಂಬಾ ಹಾವವ ಗೈಸ್. ನಾ ಪೈ ಹೋದ್ ಸಲ ಬಂದಾಗರ ಇಷ್ಟು, ನಾವಾಗ ಕಾಲೇಜ್ ಕಡೆ ಬಂದಿದ್ದಿಲ್ಲ. ಹಾವು ತೋಲ್ ತೋಲವ ಇಲ್ಲಿ. ಸೊ ಬನ್ನಿ ಗೈಸ್, ಒಳಗೆ ಹೋಗಮಿ.
ಸೊ ಗೈಸ್, ಒಳಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಗೈಸ್. ಗೈಸ್, ಮೆಟ್ಲು ಹತ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನಾವು ಚಪ್ಪಲ್ ಅಲ್ಲೇ ಬಿಟ್ಟಿದ್ದೆವು, ಒಯ್ತಾರೇನೋ ಗೊತ್ತಿಲ್ಲ, ಬಟ್ ನಾವ್ರ ಅಲ್ಲಿ ಬಿಟ್ಟು ನಡೆದೆವು. ಸಲ ಯಾರೂ ಜಾಸ್ತಿ ಜನ ಇರಲಿಲ್ಲ, ತುಂಬ ಪ್ರಶಾಂತವಾಗಿತ್ತು. ಜಾಸ್ತಿ ಪಬ್ಲಿಕ್ ಕೂಡ ಇರಲಿಲ್ಲ. ನಾವು ಬೇಗ ಬಂದಿದ್ದೆವು ಕಡೆಯಿಂದ ಏನೋ ಗೊತ್ತಿಲ್ಲ, ಬಟ್ ಜಾಸ್ತಿ ಜನ ಇರಲಿಲ್ಲ. ನೋಡ್ತಿರ್ಬೋದು ನೀವೇ ಎಷ್ಟು ಖಾಲಿ ಖಾಲಿ ಅನಿಸ್ತದೋ, ಯಾರೂ ಇರಲಿಲ್ಲ. ನಾವು ಅಷ್ಟು ಒಂದು ನಾಲ್ಕೈದು ಮಂದಿ, ಒಂದು ಹೊರಗಿನವ್ರು ಒಂದು ನಾಲ್ಕೈದು ಮಂದಿ ಇದ್ದಿರ್ಬೋದು ಅಷ್ಟೇ, ಜಾಸ್ತಿ ಜನ ಇರಲಿಲ್ಲ ಗೈಸ್. ನಾನು ಅವಾಗ ಡಿಗ್ರಿ ಇದ್ದಾಗ, ಡಿಗ್ರಿ ಫಸ್ಟ್ ಸೆಮ್ ಏನೋ ಇದ್ದಿದ್ದಾಗ ಮೋಸ್ಟ್ಲಿ ಬಸವ ಕಲ್ಯಾಣ ಕರ್ಕೊಂಬಂದಿರು. ಸೊ ಅವಾಗ ಬೇರೆನೇ ಥರ ಇತ್ತು, ಈಗ ಬೇರೆನೇ ಥರ ಆಗ್ಯದ, ಸ್ವಲ್ಪ ಅಪ್ಡೇಟ್ ಆಗ್ಯದ. ಬಸವಣ್ಣನ ವಿಗ್ರಹ ಮೂರ್ತಿ ತೆಳಗೆ ಇದು ಮಂಟಪ ಅದ. ಅವರು ಒಬ್ಬರು ಶರಣವ್ರು ಕೂಡ್ತಾರ ಅಲ್ಲಿ ಬಸವ ಮಂಟಪ ತೆಳಗ. ಒಳಗೆ ಎಂಟ್ರಿ ಆದ ತಕ್ಷಣ ಜಾಸ್ತಿ ಮಾತಾಡೋಂಗಿಲ್ಲ, ತುಂಬ ತುಂಬ ಪ್ರಶಾಂತವಾದ. ಒಂದು ಸಲ ಮಾತಾಡಿದ್ರು ನಾಲ್ಕೈದು ಸಲ ಕೇಳಿ ಬರ್ತದೆ. ಅಷ್ಟು ಒಂದು ಸೂಜಿ ಬಿದ್ದರು ಭೀ ಸೌಂಡ್ ಬರ್ತದೆ, ಅಷ್ಟು ಅಷ್ಟು ಸೈಲೆಂಟ್ ಅದ.
ಎಲ್ಲ ಆರತಿ ಮಾಡ್ತೀನಿ ತಡ್ರಿ. ಲಿಂಗಾಯ ನಮಃ. ಜಯ ಬಸವರಾಜ ಭಕ್ತಜನ ಸುರಪೂಜಾ ಜಯತು ಮಹಾಕಾರುಣಿಕ ಲಿಂಗದೇವ ತೇಜ ಜಯತು ಕರುಣಾ ಸಿಂಧು ಸಜ್ಜನ ಜನಬಂಧು ಜಯ ಇಷ್ಟ.
ಸೊ ಗೈಸ್, ಬ್ಯಾಕ್ ಸೈಡಿಂದು ಬಸವಣ್ಣವ್ರದು ಈ ಥರ ಕಾಣಿಸ್ ನೋಡ್ರಿ. ಸೊ ಮಂಟಪ, ಬಸವ ಮಂಟಪದಾಗ ಉತ್ಸವ ಇರ್ತದಂದ್ರು ಬಂದಿರೋ ಭಕ್ತಾದಿಗಳಿಗೆ ಇಲ್ಲಿ ವಾಸ ಮಾಡ್ಲಾಕ ಅದ ನೋಡ್ರಿ. ಇದ್ರ ಒಳಗೆ ಅದ ನೋಡ್ರಿ ಮನಿಗಳು ಎಲ್ಲ, ರೂಮ್ಸ್ಗೆಲ್ಲ ಬಸವಣ್ಣನ ಮಂಟಪ ಒಳಗೆ ಅದ ನೋಡ್ರಿ. ನಿಮ್ಗೆ ಮುಂದಕ್ಕೂ ಗೇಟು ಮುಚ್ಚಿಂದದ ಗೈಸ್, ಇಲ್ಲಾಂದ್ರೆ ತೋರಿಸಿದ, ಬಟ್ ಅದು ಬಸವ ಮಂಟಪ ಅವತ್ತಿನ ದಿನಾನೇ ತೆಗಿತಾರಂತ. ಸೊ ಈ ಥರ ಅದ ನೋಡ್ರಿ ಒಳಗೆ.
ಇದು ಕೊಡ್ದಾಗ ರೊಕ್ಕ ಬಿತ್ತು ಅಂತಂದ್ರೆ ನಾವೇನು ಅನ್ಕೋತೀವಿ ಅದು ಸಕ್ಸಸ್ ಆಯ್ತದಂತ. ಸೊ ಇವಾಗ ಇವ್ರು ಸ್ಟಾರ್ಟ್ ಮಾಡ್ಲತ್ತಾರ. ಏನೋ ಬೀಳುತ್ತದಲ್ಲ, ಅದು ಭೀ ನನ್ಗರ ಭರೋಸೆ ಇಲ್ಲ. ಯಾಕಂದ್ರೆ ಆಲ್ರೆಡಿ ಅಲ್ಲಿ ಎಷ್ಟೋ ಅಮೌಂಟ್ ಬಿದ್ದಾವ ಇಲ್ಲಿ ಕೆಳಗೆ, ಈಗ ಸಿಕ್ಕಗಳು ಇಲ್ಲಿ ಕೆಳಗೆ ಭೀ ಬಿದ್ದಾವ ತೋಲವ. ಹಾಂ, ಸ್ಟಾರ್ಟ್ ಮಾಡಿ.
ನೋಡಿ ಗೈಸ್, ಹಾಕ್ಲತ್ತೀನಿ ಬೀಳ್ತದಿಲ್ಲ.
ಓಕೆ, ಹ್ಞೂ ಹಾಂ, ಸ್ಟಾರ್ಟ್. ಗುರಿಟ್ ಹಾಕು.
ಹೊಡೆದಿದಂಗ ಹೊಡ್ಲತ್ತ ಹೊಡ್ಲತ್ತ.
ಹ್ಞೂ ಹ್ಞೂ ಜಸ್ಟ್ ಮಿಸ್ ಗೈಸ್, ಅದು ಬಿದ್ದಿಲ್ಲ.
ಬ್ಯಾಕ್ ಸೈಡು ಬಸವಣ್ಣನ ಮೂರ್ತಿ ಕಾಣ್ಲತ್ತದು. ಇದು ಒಂದೂರ ಎಂಟು ಅಡಿ ಎತ್ತರ ಅದ ನೋಡ್ರಿ. ಓಲ್ ಕಾಣ್ಲತ್ತ ನೋಡ್ರಿ ಗೈಸ್. ಅಲ್ಲಿ ಜೇನು ಹುಳ ಹತ್ತ ನೋಡ್ರಿ, ಕೈ ಬಲಿ ಭುಜದ ಬಲಿ ತೆಳಗ ಓಲ್ ಕಾಣ್ಲತ್ತ ನೋಡ್ರಿ. ಸೊ ಗೈಸ್, ಇಲ್ಲಿ ದಾಸೋಹ ಕೊಡ್ತಾರ ನೋಡ್ರಿ. ದಾಸೋಹ ಇರ್ತದು, ನೀಲಾಂಬರಿ ಪ್ರಸನ್ನ ದಾಸೋಹ. ಸೊ ಒಳಗೆ ಹೋಗಪ್ಲೇ ಇಲ್ಲ, ಹೊರಗಿಂದ ವಿಡಿಯೋ ಮಾಡ್ತಿದ್ದೀನಿ. ಇವ್ರು ರಾಸಿ ಮಾಡ್ಲತ್ತಾರ. ಈ ನಾಯಿ ಕೋಳಿ ರಾಸಿ ಮಾಡ್ಲತ್ತಾರ ನೋಡ್ರಿ ಗೈಸ್.
ಬಿತ್ಲತ್ತಾರ ಅಂತ ಇದು ಕುಂಟಿ ಹೊಡಿಲತ್ತಾರ, ಮೇಯ್ಸ್ಲತ್ತಾರ ಅಂತ ಹಿಂಗೆಲ್ಲ ಹೇಳ್ಬೇಕು.
ಇಲ್ಲಿ ಕುಂಟಿ ಹುಡ್ಲತ್ತಾರ, ಇಲ್ಲಿ ಕಾ ಎತ್ಗಳು ಒಯ್ಲತ್ತಾರ ಹೊಲಕ್ಕ. ಸೊ ಅಲ್ಲಿ ಅಕ್ಕ ಮಹಾದೇವಿ
ಬಸವಣ್ಣನವ್ರ ಹಗ್ಗನವ್ರಿಗೆ ಏನೋ ಅಂತಾರ.
ಇಲ್ಲಿ ಹಗ್ಗನೇ ಇಲ್ಲತ್ತಾರ ನೋಡ್ರಿ ಗೈಸ್, ಕಾಲಾಗ ಹಾಕೊಂಡು.
ಈ ಹಗ್ಗ ರಿಯಲ್ ಅದನ? ಇದು
ಹ್ಞೂ, ರಿಯಲ್ ಇದನೋ.
ರಿಯಲ್ ಅದ.
ಸೊ ಗೈಸ್, ಆಗಿನ ಕಾಲದಾಗ ಎತ್ತುಗಳಿಗೆ ಹಿಂಗೆ ಕಟ್ಟಿ ಏನು ರುಬ್ಬಬೇಕಂದ್ರ ಭೀ ಈ ಥರ ರುಬ್ಕೋತೀವಿ ನೋಡ್ರಿ. ಕಾಣ್ಲತ್ತ ನೋಡ್ರಿ ಗೈಸ್. ಸೊ ಗೈಸ್, ಇಲ್ಲಿ ಅಲ್ಲೆಲ್ಲ ನೋಡ್ಕೊಂಡ್ ಬಂದೆವು. ಈಗ ಒಂದು ಗವಿ ಅದ. ಆ ಗವ್ಯಾಗ ಅಕ್ಕ ಮಹಾದೇವಿ ಅವ್ರದ್ದು ಎಲ್ಲ ಒಂದು ಸಣ್ಣ ಸಣ್ಣ ವಿಗ್ರಹ ಅವ, ತೋರ್ಸೆ ಬನ್ನಿ ಗೈಸ್.
ಬಸವಣ್ಣನವರ ಕವಿ.
ಇಷ್ಟು ತಣ್ಣಗದ ಗೈಸ್ ಇಲ್ಲಿ. ಇದು ಕಲ್ಲಿಂದೇ ಇದು ಮಾಡ್ಯಾರ, ಕೊರ್ದಾರ ನೋಡ್ರಿ, ಕಲ್ಲಿಂದೇ ಕೊರ್ದಾರ ನೋಡ್ರಿ ಇದಕ್ಕ. ಬನ್ನಿ ಗೈಸ್.
ಬಜದ
ಎಷ್ಟು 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 ಮಸ್ತ್ ಅದ ಗೈಸ್. ಫಸ್ಟ್ ಟೈಮ್ ಎಷ್ಟು ಮಸ್ತ್ ಅದ. ಸೊ ಈ ತ ಇಲ್ಲಿ ಒಂದು ಗುಹೆ ಅದ, ಈ ಕಡೆ ಒಂದು ಗುಹೆ ಅದ. ಕಿತ್ತಿಲ್ ಕೆಸರು ಅದ ನೋಡಿ.
ಪುಣ್ಯ ಪೀಠಾಧಿಪತಿ ಅಲ್ಲಮ ಪ್ರಭು ಅವರು.
ಇವ ಚಪ್ಪಲ್ ಜಾಲತ್ತ ಯವ್ವ ಯವ್ವ.
ಈ ಜಗದ್ಗುರು ಅಲ್ಲಮ ಪ್ರಭು ಅವರು ಅಂತ ಪ್ರಥಮ ಪುಣ್ಯ ಪೀಠ್ಯಾದಿ ಮೊದಲನೇ ಪೀಠಾಧಿಪತಿ
ಇವರು ಅಲ್ಲಮ ಪ್ರಭು ಅರ ನೋಡ್ರಿ ಗೈಸ್. ಇವರು ಅನುಭ ಅನುಭವದ ಮೊದಲನೇ ಪೀಠಾಧಿಪತಿ ಅರ ನೋಡ್ರಿ. ಇವರು ಅಲ್ಲಮ ಪ್ರಭು ಅರ. ಬರ್ರಿ ಗೈಸ್.
ಬಸವಣ್ಣ.
ಸೊ ಗೈಸ್, ನಾ ಬಂದಿರೋ ಟೈಮ್ನಾಗ ಇದೊಂದು ಬಸವಣ್ಣಂದು ವಿಗ್ರಹ ಒಂದು ಇದ್ದಿಲ್ಲ. ಆ್ಯಸ್ it is ಯಾವ್ಯಾವ ಯಾವ ಥರ ಇದ್ದು ಅದೇ ಥರ ಇದ್ದು, ಬಟ್ ಇದೊಂದು ಹೊಸದು ಕಟ್ಟ್ಯಾರ ಅಂತ ಅಂದು ನಮ್ಮ ಅಕ್ಕ ಹೇಳಿದಳು. ಸೊ ಇದು ರೀಸೆಂಟಾಗಿ ಕಟ್ಟ್ಯಾರಂತ. ಮಸ್ತ್ ಅದ ಗೈಸ್ ಇಲ್ಲಿ. ಬಸವ ಕಲ್ಯಾಣದವ್ರು ಎಲ್ಲಿದ್ರಿ ಎಲ್ಲರೂ ಬಂದು ನೋಡ್ಬೇಕು ಇನ್ನೊಂದ್ಸಲ. ಸೊ ಗೈಸ್, ಫೈನಲಿ ಹೊರಗೆ ಬಂದೆವು. ಇದು ಬರೋದದ ನೋಡ್ರಿ,
ಹೋಗ್ಬೇಕು.
ಇದು ಹೋಗೋದದ ನೋಡ್ರಿ. ಕಲ್ ಕಾಣ್ಲತ್ತ ನೋಡ್ರಿ.
ನನಗೆ ಯಾಕೆ ವಿಡಿಯೋಸ್.
ಇಲ್ಲಿ ಬರೋದು, ಇಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಇಲ್ಲಿ ಬರೋದು.
ಇಷ್ಟು ಅಲ್ಟಿಮೇಟ್ ಅದ ಗೈಸ್, ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಅಲ್ಟಿಮೇಟ್.
ಆ್ಯಕ್ಚುಲಿ ಗೈಸ್, ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕಂತಂದೇ ನಂದು ತಲೆಗೆ ಇಟ್ಕೊಂಡೆ ನಾ ಬಸವ ಕಲ್ಯಾಣಕ್ಕೆ ಹೋಗಿದ್ದೆ. ಬಟ್ ಅಲ್ಲಿ ಏನೋ ಆಯಿತು, ನನ್ನ ಟೈಮೇ ಖರಾಬ್, ನನ್ನ ಟೈಮೇ ಚಂದಿಲ್ಲ ಗೈಸ್ ಹೇಳ್ಬೇಕಂದ್ರೆ. ಆ್ಯಕ್ಚುಲಿ ಮುಂಜಾನೆ ಹತ್ತುವರೆಗೆ ಹಂಗೆ ಅಲ್ಲಿ ರೀಚ್ ಆದೆವು. ಎಲ್ಲ ನೋಡೋಟ್ಟಿಗೆ ಹನ್ನೆರಡುವರೆ ಆಯಿತು. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ಶೂಟ್ ಆಗಿತ್ತು. ಸ್ವಲ್ಪ ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ಕೊಂಡು ಅಲ್ಲೇ ಕುಂತಿದ್ದೆವು. ಸಡನ್ ಎಸಿ ತಮ್ಮಂದು ಕಾಲ್ ಬಂತು, ಹಾಂ ಹೇಳು ಅಂತಂದ. ಸೊ ನಮ್ಮ ತಮ್ಮ ಯಾರೊಬ್ಬರು ಹಿಂಗೆ ಕಾಲ್ ಮಾಡಿದರು, ಅಣ್ಣಗೇನೋ ಹಿಂಗೆ ಡೆತ್ ಆಗ್ಯದ ಅಂತಂದರು. ಓ ನಾ ಸಡನ್ ಶಾಕ್ ಅದ, ಹಿಂಗೆ ಹೆಂಗಲ್ಲ ಥರ ಅಂತ ನಾನು ನಂಬರ್ ತೊಗೊಂಡ. ಸೊ ನಂಬರ್ ತೊಗೊಂಡು ಸೊ ಅದು ಸುಳ್ಳು ಇರಬೇಕು ಅಂದ್ಕೊಂಡ, ಬಟ್ ಅದು ಖರೇನೇ ಇತ್ತು. ಸೊ ನಮ್ಮ ಅಣ್ಣ ಅಂದು ಆಕ್ಸಿಡೆಂಟ್ ಆಗ್ಯದ ಅಂತಂದು ಫೋನ್ ಬಂತು. ಸೊ ಇಮಿಡಿಯೇಟ್ಲಿ ನಮ್ಮ ತಂಗಿ ಕರ್ಕೊಂಡು ಮತ್ತು ನಾ ಬೀದರ್ ಕಡೆ ಬಂದ. ಸೊ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಗೈಸ್ ಸಾರಿ, ನಿಮ್ಗೆ ತುಂಬ ಅಪ್ಡೇಟ್ ಕೊಡ್ಬೇಕು ಅಂದ್ಕೊಂಡು ವಿಡಿಯೋ ಮಾಡಿ ಮಾಡ್ಬೇಕು ಅಂದ್ಕೊಂಡೇ ಹೋಗಿದ್ದ, ಬಟ್ ಅಲ್ಲಿ ಏನೋ ಒಂದಾಯಿತು. ಸೊ ಈ ವಿಡಿಯೋ ನಿಮ್ಗೆ ಜಾಸ್ತಿ ನಾ ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲಿಲ್ಲ. ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸ್ಬಿಡಿ. ನಾ ಆ್ಯಕ್ಚುಲಿ ಜಾಸ್ತಿ ಎಡಿಟ್ ಕೂಡ ಮಾಡಿ ಹಾಕ್ತಾಯಿಲ್ಲ. ಸೊ ಮನಸ್ಸು ಒಂಥರ ಇದು ಆ್ಯಕ್ಚುಲಿ ವಿಡಿಯೋ ಮಾಡಬಾರ್ದೆ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿಗೆ ನಿಮ್ಗೆ ತೋರಿಸ್ಬೇಕಂತಂದೆ ನಾ ಅಲ್ಲಿಗೆ ಹೋಗಿದ್ದೆ. ಬಟ್ ಈಗೆಲ್ಲ ಆಗ್ಯದಾಯಿತು ಗೈಸ್, ಈಗೇನು ಮಾಡೋಕ್ಕಾಗಲ್ಲ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಗೈಸ್, ಇದು ಹದಿನೈದು ದಿವಸ ಮುಂಚಿನ ವಿಡಿಯೋ ಅದ. ಸೊ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಏನೂ ಬೇಜಾರು ಮಾಡ್ಕೊಳ್ಬೇಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Bye guys.